హాయ్ ఫ్రెండ్స్ వెల్కమ్ టు మై ఛానల్ ఐ విల్ క్లీన్ ద టేబుల్ ఐ విల్ క్లీన్ ద టేబల్ నేను మేజను స్వచ్ఛమాత యూ శుడ్ నాట్ అో దిస్ ಯು ಶುಡ್ ನಾಟ್ ಅಲೋ ದಿಸ್ ನೀನು ಇದಕ್ಕೆ ಅವಕಾಶ ಕೊಡಬಾರದು ಪ್ಲೀಸ್ ಓಪನ್ ದ ಗೇಟ್ ಪ್ಲೀಜ್ ಓಪನ್ ದ ಗೇಟ್ ದಯವಿಟ್ಟು ಗೇಟ್ ತೆರೆ ಪ್ಲೀಸ್ ಗಿವ್ ಮೀ ದ ಟವೆಲ್ ಪ್ಲೀಸ್ ಗಿವ್ ಮೀ ದ ಟವೆಲ್ ದಯವಿಟ್ಟು ಟವೆಲ್ ಕೊಡು ಐ ವಿಲ್ ಮೇಕ್ ಟಿ ನೌ ವಿಲ್ ಮೇಕ್ ಟಿ ನೌ ನಾನು ಈಗ ಚಹಾ ಮಾಡ್ತೀನಿ ಡಿ ಡಿಯು ಸಿ ಮೈ ಮೊಬೈಲ್ ಡಿ ಡಿಯು ಸಿ ಮೈ ಮೊಬೈಲ್ ನನ್ನ ಮೊಬೈಲ್ ನೋಡಿದ್ದೀಯಾ ಐ ಆಮ್ ವಾಚಿಂಗ್ ಟಿವಿ ಐ ಆಮ್ ವಾಚಿಂಗ್ ಟಿ ವಿ ನಾನು ಟಿವಿ ನೋಡುತ್ತಿದ್ದೀನಿ ದ ವಾಟರ್ ಈಸ್ ಬಾಯ್ಲಿಂಗ್ ದ ವಾಟರ್ ಈಸ್ ಬಾಯ್ಲಿಂಗ್ ನೀರುತ್ತಿದೆ ಆಯ್ವಿಲ್ ವಾಶ್ ದ್ವಿಲ್ ವಾಶ್ ದಿಶಶ್ ನಾನು ಪಾತ್ರೆ ತೊಳೆಯುತ್ತೀನಿ ಕ್ಲೋಸ್ ದ ಡೋರ್ ವೈಲ್ ಗೋಯಿಂಗ್ ಕ್ಲೋಸ್ ದ ಡೋರ್ ವೈಲ್ಡ್ ಗೋಯಿಂಗ್ ಹೋಗುವಾಗ ಬಾಗಿಲು ಮುಚ್ಚು ಪ್ಲೀಸ್ ವಾಶ್ ಯುವರ್ ಹ್ಯಾಂಡ್ಸ್ ಪ್ಲೀಸ್ ವಾಶ್ ಯುವರ್ ಹ್ಯಾಂಡ್ಸ್ ದಯವಿಟ್ಟು ಕೈ ತೊಳೆ ವಿಲ್ ವಾಶ್ ಮೈ ಪೇಸ್ ವಿಲ್ ವಾಶ್ ಮೈ ಪೇಸ್ ನಾನು ಮುಖ ತೊಳೆಯುತ್ತೀನಿ ಲೆಟ್ಸ್ಈ ಈಟ್ ಟುಗೆದರ್ ಲೆಟ್ಸ್ ಈಟ್ ಟುಗೆದರ್ ನಾವು ಜೊತೆಗೂಡಿ ಊಟ ಮಾಡೋಣ ಐ ಎಮ್ ಫೀಲಿಂಗ್ ಸ್ಲಿಪ್ಪಿ ಐ ಎಮ್ ಫೀಲಿಂಗ್ ಸ್ಲಿಪ್ಪಿ ನನಗೆ ನಿದ್ರೆ ಬರುತ್ತಿದೆ ವಿಲ್ ವಾಟರ್ ದ ಪ್ಲ್ಯಾಂಟ್ಸ್ ವಿಲ್ ವಾಟರ್ ದ ಪ್ಲ್ಯಾಂಟ್ಸ್ ನಾನು ಗಿಡಗಳಿಗೆ ನೀರು ಹಾಕ್ತೀನಿ ಕ್ಯಾನಿಯು ಮೇಕ್ ಕಾಫಿ ಫಾರ್ ಮೀ ಕ್ಯಾನ್ ಯು ಮೇಕ್ ಕಾಫಿ ಫಾರ್ ಮೀ ನನಗೆ ಕಾಪಿ ಮಾಡಿ ಕೊಡ್ತೀಯಾ ಐ ಎಮ್ ಕ್ಲೀನಿಂಗ್ ದ ಫ್ರಿಜ್ ಐ ಎಮ್ ಕ್ಲೀನಿಂಗ್ ದ ಫ್ರಿಜ್ ನಾನು ಫ್ರಿಜ್ ಕ್ಲೀನ್ ಮಾಡಿದ್ದೀನಿ ಪ್ಲೀಸ್ ವಾಶ್ ದ ಫ್ರೂಟ್ಸ್ ಪ್ಲೀಸ್ ವಾಶ್ ದ ಫ್ರೂಟ್ಸ್ ದಯವಿಟ್ಟು ಹಣ್ಣುಗಳನ್ನು ತೊಳೆ ಸ್ಪೀಕ್ ಸ್ಲೋಲಿ ಪ್ಲೀಜ್ ಸ್ಪೀಕ್ ಸ್ಲೋಲಿ ದಯವಿಟ್ಟು ನಿಧಾನವಾಗಿ ಮಾತಾಡು ಪ್ಲೀಜ್ ಸ್ಪೀಕ್ ಲೌಡ್ಲಿ ಪ್ಲೀಜ್ ಸ್ಪೀಕ್ ಲೌಡ್ಲಿ ದಯವಿಟ್ಟು ಜೋರಾಗಿ ಮಾತಾಡು ಬೈ ಮಿಲ್ಕ್ ವೈಲ್ ಕಮಿಂಗ್ ಬೈ ಮಿಲ್ಕ್ ವೈಲ್ ಕಮಿಂಗ್ ದಯವಿಟ್ಟು ಬರುವಾಗ ಹಾಲು ತಂದುಕೊಡು

ನಿದ್ರೆಯ ಸಮಯವಾಗಿದೆ ಐ ವಿಲ್ ಕಮ್ ಇನ್ ಟೆನ್ ಮಿನಿಟ್ಸ್ ಐ ವಿಲ್ ಕಮ್ ಇನ್ ಟೆನ್ ಮಿನಿಟ್ಸ್ ನಾನು ಹತ್ತು ನಿಮಿಷದಲ್ಲಿ ಬರುವೆ वेर्ज द च वेर्ज द चारजर् चारजर् मै मोबाइल डीडियुसी मै मोबाइल ನನ್ನ ಮೊಬೈಲ್ ನೋಡಿದ್ದೀಯಾ ಪ್ಲೀಸ್ ಬ್ರಿಂಗ್ ಪ್ಲೀಸ್ ಬ್ರಿಂಗ್ ಫ್ರೂಟ್ಸ್ ದಯವಿಟ್ಟು ಹಣ್ಣುಗಳು ತಂದುಕೊಡು ప్లీజ్ కీప్ ఇట్ ఇన్ ద ద్రీజ్ ప్లీజ్ కీప్ ఇట్ ఇన్ ద ద్రీజ్ దయవిట్టు ఇదను ఫ్రీజ్నల్లి ఇడు థ్యాంక్ యూ ఫార్ వాచింగ్ సబ్స్క్రైబ్ మై ఛానల్